ರದ್ದಾಗಿರುವ ಕಾರ್ಡ್ಗಳ ಪಟ್ಟಿ ಬಿಡುಗಡೆ. BPL ಕಾರ್ಡ್ ಕ್ಯಾನ್ಸಲ್ ಲಿಸ್ಟ್ನಲ್ಲಿ ನಿಮ್ಮ ಕಾರ್ಡ್ ಇದೆಯಾ? ಚೆಕ್ ಮಾಡಿಕೊಳ್ಳಿ. ಹೌದು, ನಮ್ಮ ರಾಜ್ಯದ ಜನರಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವ ದಾಖಲೆ ಎಂದರೆ ಅದು BPL ರೇಷನ್ ಕಾರ್ಡ್ ಆಗಿದೆ. ಹೌದು, ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿ ಯೋಜನೆಗಳ ಸೌಲಭ್ಯ ನಮಗೆ ಸಿಗಬೇಕು ಎಂದರೆ ನಮ್ಮ ಬಳಿ BPL ration card ಇರಲೇಬೇಕು. ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಮಾತ್ರ ಈ ಗ್ಯಾರಂಟಿ ಯೋಜನೆಗಳ ಸೌಲಭ್ಯ ಸಿಗುತ್ತಿದೆ. ಸಾಮಾನ್ಯವಾಗಿ ಒಂದು ರಾಜ್ಯದಲ್ಲಿ 5.6%ರಷ್ಟು ಮಾತ್ರ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳು ಇರಬೇಕು. ಆದರೆ ನಮ್ಮ ರಾಜ್ಯದ ಕಥೆ ಉಲ್ಟಾ ಆಗಿದೆ. ಕರ್ನಾಟಕದಲ್ಲಿ 80%ರಷ್ಟು ಜನರ ಬಳಿ BPL card ಇದೆ. ಅಂದರೆ 1.27 ಕೋಟಿಗಿಂತ ಹೆಚ್ಚು ಕುಟುಂಬಗಳ ಬಳಿ ಈ BPL ration card ಇದೆ. ಇದು ಬಹಳ ಹೆಚ್ಚಿನ ಪ್ರಮಾಣ ಆಗಿದೆ. ಹಾಗೆಯೇ ನಂಬಲು ಅಸಾಧ್ಯ ಎನ್ನಿಸುವ ಪ್ರಮಾಣವಾದರೂ ಇದು ಸತ್ಯವೇ ಆಗಿದೆ. ಈ ಕಾರಣಕ್ಕೆ ರಾಜ್ಯ ಸರ್ಕಾರವು ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿದ್ದು, ಅನರ್ಹರಾಗಿರುವ ಹಲವು ಕುಟುಂಬಗಳ ಬಳಿ BPL ration card ಇದ್ದು ಅಂತಹ ಕುಟುಂಬಗಳ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವ ಕೆಲಸವನ್ನ ಸರ್ಕಾರ ಈಗಾಗಲೇ ಶುರು ಮಾಡಿದೆ. ಹೌದು, ಯಾರೆಲ್ಲ ಸುಳ್ಳು ಹೇಳಿ ದಾಖಲೆಗಳನ್ನ ನೀಡಿ BPL card ಮಾಡಿಸಿಕೊಂಡಿದ್ದಾರೋ ಅಂತವರ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗಲಿದೆ. ಸರ್ಕಾರಿ ಕೆಲಸ ಮಾಡುವವರು, ಸ್ವಂತ ವಾಹನ ಹೊಂದಿರುವವರು, ಬಡತನದ ರೇಖೆಗಿಂತ ಮೇಲಿರುವವರ ರೇಷನ್ ಕಾರ್ಡ್ಗಳು ಇದೀಗ ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗಲಿದೆ. ಎಲ್ಲರ ಮಾಹಿತಿಯನ್ನ ಪರಿಶೀಲಿಸುತ್ತಿರುವ ಸರ್ಕಾರ ಈಗಾಗಲೇ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡುವ ಕೆಲಸವನ್ನು ಶುರು ಮಾಡಿಕೊಂಡಿದೆ. ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿ ಹೋದರೆ ಏನು ಮಾಡಬೇಕು ಎಂದು ನಿಮಗೆ ಪ್ರಶ್ನೆ ಶುರುವಾಗಬಹುದು. ಅದಕ್ಕೊಂದು ಉತ್ತರ ಕೂಡ ಇದ್ದು, ನಿಮ್ಮ BPL ration ಕಾರ್ಡನ್ನು APL ration card ಆಗಿ ಚೇಂಜ್ ಮಾಡಿಸಿಕೊಳ್ಳಬಹುದು. ನಿಮ್ಮ ಮಾಹಿತಿಗಳನ್ನು ತಿದ್ದುಪಡಿ ಮಾಡಿಸಿಕೊಂಡು BPL ಇದ್ದ ರೇಷನ್ ಕಾರ್ಡನ್ನು APL ಮಾಡಿಸಿಕೊಳ್ಳಬಹುದು. ಇದನ್ನು ಹೊರತುಪಡಿಸಿ ಇನ್ನೇನು ಮಾಡಲು ಸಾಧ್ಯ ಆಗುವುದಿಲ್ಲ. ಅರ್ಹರಿಗೆ ಮಾತ್ರ ಸೌಲಭ್ಯಗಳು ಸಿಗಲಿ ಎನ್ನುವುದು ಸರ್ಕಾರದ ಉದ್ದೇಶ. ಇನ್ನು ಹೊಸದಾಗಿ BPL ration card ಮಾಡಿಸಬೇಕು ಎಂದುಕೊಂಡವರಿಗೆ ಇದೀಗ ಸರ್ಕಾರ ಕಡೆಯಿಂದ ಒಂದು ಅವಕಾಶ ಸಿಗಲಿದೆ. ಹಾಗೆಯೇ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಎನ್ನುವುದನ್ನು ಕೂಡ ನೀವು ಆನ್ಲೈನ್ ಮೂಲಕ ಚೆಕ್ ಮಾಡಿಕೊಳ್ಳಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ. ಈ ಲಿಂಕ್ ಮೇಲೆ ಭೇಟಿ ನೀಡಿ ಈ ಸರ್ವಿಸ್ ಎನ್ನುವ ಆಯ್ಕೆಯ ಮೇಲೆ ಸೆಲೆಕ್ಟ್ ಮಾಡಿ. ಮಾಹಿತಿ ಇಷ್ಟವೆನಿಸಿದ್ರೆ ಲೈಕ್ ಮಾಡಿ. ಇದೆಲ್ಲ ಸ್ನೇಹಿತರೆ, ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.